ಹಿಂದೂ ಹುಲಿ ಕಲ್ಲಡ್ಕ ಪ್ರಭಾಕರ ಭಟ್ರೆ, ನಾನ್ ನಿಮ್ಮಲ್ಲಿ ಪ್ರಶ್ನೆ ಕೇಳ್ತೀನಿ. ನೀವು ಹೇಳಿದ್ರಲ್ಲ ಹಿಂದೂ ಹೆಣ್ಣು ಮಕ್ಕಳು ಮೂರಕ್ಕಿಂತ ಹೆಚ್ಚು ಮಕ್ಕಳನ್ನ ಹೆರಿಗೆ ಆಗ್ಬೇಕು ಅಂತ. ಕಲ್ಲಡ್ಕ ಪ್ರಭಾಕರ್ ಭಟ್ರೆ, ನಿಮ್ಮನೆಯ ಹೆಣ್ಣು ಮಕ್ಕಳು ಎಷ್ಟೆಷ್ಟು ಹೆರಿಗೆ ಆಗಿದ್ದಾರೆ? ಹೆಣ್ಮಕ್ಳು ಅಂತ ಹೇಳಿದ್ರೆ ಮಕ್ಕಳನ್ನ ಹೆರಿಗೆ ಆಗುವ.
ನಮ್ಮ ಮನೆಗಳಲ್ಲಿ ನಮಗೆ ಮಕ್ಕಳು ಮೂರಕ್ಕಿಂತ ಕಡಿಮೆ ಇರಬಾರದು. ಇದನ್ನು ನಿರ್ಣಯ ಮಾಡಿಕೊಳ್ಳಿ. ನಾವು ಇರುವುದೇ ಸಮಾಜಕ್ಕೋಸ್ಕರ. ಯಾಕೆಂದರೆ ನನ್ನ ಮಗ, ನನ್ನ ಪುಳ್ಳಿ ಅವರು ಬದುಕಬೇಕು ಅಂತ ಆದರೆ ನಮ್ಮ ಮನೆಯಲ್ಲಿ ಸಂಖ್ಯೆ ಇರಬೇಕು. ಇದೆಲ್ಲವನ್ನು ಯೋಚನೆ ಮಾಡಿಕೊಂಡು ನಾವು ಬದುಕಬೇಕಾದಂಥ ಅವಶ್ಯಕತೆ ಇದೆ ಅಂತ ನನಗೆ ಅನಿಸ್ತದೆ.
ಇದೇ ನೀವು ಮೊನ್ನೆ ಭಾಷಣ ಮಾಡಿದ್ದು ಪುತ್ತೂರಿನಲ್ಲಿ ಅಲ್ವಾ ಭಟ್ರೆ? ಇದೇ ಪುತ್ತೂರಿನಲ್ಲಿ ನಿಮ್ಮದೇ ಶಿಷ್ಯ ಕೃಷ್ಣ ಎಂಬುವನು ಒಂದು ಮಗು ಮಾಡಿದಾನೆ. ಅದಕ್ಕೆ ಇವತ್ತಿಗೆ ಸಹ ನ್ಯಾಯ ಸಿಗ್ಲಿಲ್ಲ ಆ ಹುಡುಗಿಗೆ ಪಾಪ.
ಕಲ್ಲಡ್ಕ ಪ್ರಭಾಕರ್ ಭಟ್ರೆ, ನೀವು ಧರ್ಮ ರಕ್ಷಕರು, ಆದ್ರೆ ಹೆಣ್ಣಿನ ಬಗ್ಗೆ ಕಿಂಚಿತ್ತು ಯೋಚನೆ ಮಾಡುವಂತಹ ಸಂಸ್ಕಾರ ನಿಮ್ಮಲ್ಲಿಲ್ಲ. ಇದು ನಿಮ್ಮ ಮನಸ್ಥಿತಿಯ ವಿಕೃತಿಯನ್ನ ತೋರಿಸ್ತಾ ಇದೆ. ಹೆಣ್ಣೆಂದರೆ ಭೋಗದ ವಸ್ತು, ಅವಳು ಮಕ್ಕಳನ್ನ ಧರ್ಮ ರಕ್ಷಣೆಗಾಗಿ ಹೆರಿಗೆ ಆಗ್ಬೇಕು, ದೇವರ ಹೆಸರಿನಲ್ಲಿ ಹೆರಿಗೆ ಆಗ್ಬೇಕು ಅಂತ ಇಲ್ಲ ಸಲ್ಲದ ಭಾಷಣವನ್ನ ಬಿಗಿತೀರಲ್ವಾ? ನಿಜಕ್ಕೂ ನೀವು ನಿಮ್ಮ ಮನೆಯ ಹೆಣ್ಣು ಮಕ್ಕಳು ಇದನ್ನ ಮಾಡಿ ಮಾದರಿಯಾಗಿ. ಅದು ಬಿಟ್ಟು ಕಂಡ ಹೆಣ್ಣು ಮಕ್ಕಳಿಗೆ ನೀವು ಇಷ್ಟೇ ಹೆರಿಗೆ ಆಗಿ ಅಷ್ಟೇ ಹೆರಿಗೆ ಆಗಿ ಅನ್ನುವಂತಹ ಬೋಧನೆಯನ್ನ ಕೊಡ್ಲಿಕ್ಕೆ ಹೋಗ್ಬೇಡಿ. ಮೊದಲನೇದಾಗಿ, ಹೆಣ್ಣೆಂದರೆ ಭೋಗದ ವಸ್ತುವೂ ಅಲ್ಲ, ಆಕೆ ಹೆರಿಗೆ ಆಗುವ ಮಿಷನ್ ಕೂಡ ಅಲ್ಲ. ಅವಳಿಗೆ ಅವಳದ್ದೇ ಆದಂತಹ ಸ್ವಾತಂತ್ರ್ಯ ಇದೆ. ನಿಮ್ಮ ಆಲೋಚನೆಗಳು ಬಹುಶಃ ಸ್ವಾತಂತ್ರ್ಯ ಪೂರ್ವದ ಆಲೋಚನೆಗಳು ಇವತ್ತವರೆಗೂ ಮುಂದುವರಿತಾ ಇದೆ. ನಿಮ್ಮನ್ನ ಒಬ್ಬ ಸನಾತನ ಧರ್ಮದ ರಕ್ಷಕ ಅಂತ ಹೇಳ್ಕೊಳ್ಳಿಕ್ಕೆ ಬಹುಶಃ ಸನಾತನ ಧರ್ಮದ ಹೆಣ್ಣು ಮಕ್ಕಳಿಗೆ ನಾಚಿಕೆ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ನೀವು ಹೇಳ್ತಾ ಇರುವಂತಹದ್ದು ಒಂದು ಹೆಣ್ಣಿನ ಬಗ್ಗೆ. ಅವಳು ಹಿಂದೂ ಆಗಿರ್ಲಿ, ಮುಸ್ಲಿಂ ಆಗಿರ್ಲಿ, ಯಾವುದೇ ಧರ್ಮದವಳಾಗಿರ್ಲಿ, ಅವಳೊಬ್ಬಳು ಹೆಣ್ಣು. ಅವಳಿಗೆ ಅವಳದೇ ಆದಂತಹ ಸ್ವಾತಂತ್ರ್ಯವಿದೆ. ಅವಳಿಗೆ ಎಷ್ಟು ಮಕ್ಕಳನ್ನ ಹೆರಿಗೆ ಆಗ್ಬೇಕು, ಎಷ್ಟು ಮಕ್ಕಳನ್ನ ಸಾಕ್ಬೇಕು, ಯಾರನ್ನ ಸಮಾಜಕ್ಕೆ ಕೊಡ್ಬೇಕು, ಯಾರನ್ನ ವೃತ್ತಿಪರ ಮಾಡ್ಬೇಕು ಅನ್ನುವಂತಹ ಆಯ್ಕೆ ಅವಳದ್ದೇ ಆಗಿರುತ್ತೆ. ನಿಮ್ಮ ಬೊಗಳೆ ಭಾಷಣಗಳಿಂದ ಹೆಣ್ಣು ಮಕ್ಕಳ ನೈತಿಕತೆ, ಹೆಣ್ಣು ಮಕ್ಕಳ ಸಂಸ್ಕೃತಿಗೆ ನೀವು ಅಡ್ಡ ಹಾಕ್ಬೇಡಿ. ನಿಮ್ಮ ಹೆಣ್ಣು ಮಕ್ಕಳು ಹೆರಿಗೆ ಆಗ್ಬೇಕಂತೆ, ಅದರಿಂದ ಧರ್ಮ ರಕ್ಷಣೆ ಮಾಡ್ಬೇಕಂತೆ, ಅದರಿಂದ ರಾಜಕೀಯ ಲಾಭ ಪಡಿಬೇಕಂತೆ. ನಿಮ್ ಮಕ್ಕಳಿಗೆ ರಾಜಕೀಯದಲ್ಲಿ ನಿಲ್ಲಿಸಿ, ನಿಮ್ ಮಕ್ಕಳಿಗೆ ಧರ್ಮ ಸಂರಕ್ಷಣೆಯಲ್ಲಿ ನಿಲ್ಲಿಸಿ. ಕಂಡ ಕಂಡ ಮನೆಯ ಮಕ್ಕಳ ವಿಚಾರ ನಿಮ್ಗ್ಯಾಕೆ?
ಮೊದಲನೇದಾಗಿ ಇಂತಹ ಸನಾತನ ಧರ್ಮದ ರಕ್ಷಕರು ಅಂತ ಹೇಳ್ಕೊಳ್ಳುವಂತಹ ಸ್ವಯಂ ಘೋಷಿತ ಧರ್ಮ ರಕ್ಷಕರಿಗೆ ಹೆಣ್ಣಿಗೆ ಗೌರವ ಕೊಡುವಂತಹದ್ದು, ಹೆಣ್ಣಿನ ಪ್ರಸೂತಿಯ ಬಗ್ಗೆ ಗೌರವ ಕೊಡುವಂತಹದ್ದು, ಹೆಣ್ಣಿನ ಸಂಸ್ಕೃತಿ, ಹೆಣ್ಣೆಂದರೆ ಏನು ಅಂತ ತಿಳಿದುಕೊಳ್ಳುವಂತಹ ಪಾಠ ಇಂತಹ ಸಂಘ ಸಂಸ್ಥೆಗಳು ಮಾಡಬೇಕು. ಇಲ್ಲವಾದಲ್ಲಿ ಹೆಣ್ಣನ್ನ ತುಚ್ಛವಾಗಿ ಮಾತಾಡುವಂತಹ ಸಂಸ್ಕೃತಿ ಮುಂದುವರಿಯುತ್ತೆ. ಕಲ್ಲಡ್ಕ ಪ್ರಭಾಕರ್ ಭಟ್ರೆ, ಇದೊಂದು ಹೆಣ್ಣು ಕುಲಕ್ಕೆ ನೀವು ಮಾಡಿದಂತಹ ಅವಮಾನ. ಇದರಿಂದ ಯಾವ ಧರ್ಮ ರಕ್ಷಣೆಯೂ ಆಗೋದಿಲ್ಲ. ನಿಮ್ಮಿಂದಾಗಿ ಇಡೀ ಹೆಣ್ಣು ಮಕ್ಕಳಿಗೆ ಮುಜುಗರ ಉಂಟಾಗಿದೆ. ನೀವು ಮಾಡಿರುವಂತಹದ್ದು ಹೆಣ್ಣು ಕುಲಕ್ಕೆ ಅಪವಾದ, ಅಪಮಾನ. ಯಾಕಂತ ಹೇಳಿದ್ರೆ ನಾವೆಷ್ಟು ಮಕ್ಕಳನ್ನ ಹೆರಿಗೆ ಆಗ್ಬೇಕು ಅನ್ನುವಂತಹ ಆಲೋಚನೆಗಳು ನಮ್ಗಿದೆ. ನಾವ್ಯಾವ್ದೋ ಕ್ರಿಸ್ತ ಪೂರ್ವ ಕ್ರಿಸ್ತ ಶಕದಲ್ಲಿ ಜೀವನ ಮಾಡ್ತಾ ಇಲ್ಲ. ವಿದ್ಯಾವಂತ ಹೆಣ್ಣು ಮಕ್ಕಳು ಸ್ವತಂತ್ರರಾಗಿ ಬದುಕುವಂತಹದ್ದು ನಿಮ್ಗೆ ನೋಡ್ಲಿಕ್ಕೆ ಆಗ್ತಾ ಇಲ್ಲ. ನೀವು ಮಕ್ಕಳನ್ನ ಹೆರಿಗೆ ಮಾಡಿ ಮನೆಯಲ್ಲಿ ಅವರನ್ನ ಸಾಕಿ ಸಲಹಿ ಮನೆಯಲ್ಲೇ ಪಾತ್ರೆ ತೊಳಿತಾ ಹೆಣ್ಣು ಮಕ್ಕಳು ಕೂತ್ಕೊಳ್ಳಿ ಅನ್ನುವಂತಹ ಮನಸ್ಥಿತಿಯಲ್ಲಿದ್ದೀರಿ. ಹಾಗಾದ್ರೆ ಈ ಪಾಠವನ್ನ ಯಾಕೆ ನೀವು ನಿಮ್ಮ ಹೆಣ್ಣು ಮಗಳಿಗೆ ಮಾಡೋದಿಲ್ಲ? ಈ ಪಾಠ ಯಾಕೆ ನೀವು ನಿಮ್ಮ ಹೆಂಡತಿಗೆ ಮಾಡ್ಲಿಲ್ಲ? ಯಾಕೆ ಒಬ್ನೇ ಮಗನನ್ನ ಸಾಕಿ ನೀವು ಯಾಕೆ ಈ ರೀತಿಯಾದಂತಹ ಧರ್ಮ ರಕ್ಷಣೆಯನ್ನ ಮಾಡ್ಲಿಲ್ಲ? ದಯವಿಟ್ಟು ಕಲ್ಲಡ್ಕ ಪ್ರಭಾಕರ್ ಭಟ್ರೆ, ಇನ್ನು ಮುಂದೆ ಹೆಣ್ಣು ಅನ್ನುವಂತಹದ್ದು ಬಹುಶಃ ಅವಳು ಎಲ್ಲಾ ಧರ್ಮದಲ್ಲೂ ಶೋಷಣೆಗೆ ಒಳಗಾಗಿರ್ತಾಳೆ. ಆ ಹೆಣ್ಣನ್ನ ಉಪಯೋಗಿಸಿಕೊಂಡು ನಿಮ್ಮ ಧರ್ಮ ರಕ್ಷಣೆ ಮಾಡಬೇಡಿ. ನಿಮ್ಮ ಧರ್ಮ ರಕ್ಷಣದ ಸೈನಿಕರು ಯಾರ್ಯಾರು ಇದಾರಲ್ವಾ, ಅವರಿಂದಲೇ ನಿಮ್ಮ ಧರ್ಮ ರಕ್ಷಣೆ ಆಗ್ಲಿ. ಅದರಲ್ಲಿ ನಾವು ಎಷ್ಟು ಹೆರಿಗೆ ಆಗ್ಬೇಕು, ಎಷ್ಟು ಮಕ್ಕಳನ್ನ ಸಾಕ್ಬೇಕು ಅನ್ನುವಂತಹ ಬೋಧನೆ ಬೇಡ. ಅಂತಹದ್ದೇನಾದ್ರೂ ಬದಲಾವಣೆ ಇದ್ರೆ ದಯವಿಟ್ಟು ಅದು ನಿಮ್ಮ ಮನೆಯ ಹೆಣ್ಣು ಮಕ್ಕಳಿಂದಲೇ ಪ್ರಾರಂಭವಾಗ್ಲಿ ಅಂತ ನಾವು ಕೂಡ ಆಶಿಸ್ತೇವೆ.
ಅದಕ್ಕೆ ಯಾಕೆ ನೀವು ನ್ಯಾಯ ಕೊಡಿಸ್ತಾ ಇಲ್ಲ ಅಂದ್ರೆ, ಪ್ರಭಾಕರ್ ಅಣ್ಣ, ನಿಮ್ಮ ಪ್ರಕಾರ ಬರೀ ಮಕ್ಕಳು ಮಾತ್ರ ಮಾಡ್ಬೇಕು, ಅವ್ರು ಮದುವೆ ಆಗ್ಲಿಕ್ಕಿಲ್ಲ ಅಲ್ವಾ? ಅಂದ್ರೆ ಬರೀ ಮಕ್ಕಳು ಮಾಡುದು ಬಿಡುದು, ಮಕ್ಕಳು ಓಟಿ ಓಟ್ ಹಾಕ್ಲಿಕ್ಕೆ ಮಾತ್ರ ಮಕ್ಕಳು ನಿಮ್ಗೆ. ಆ ಮಕ್ಕಳನ್ನು ಯಾರಾದ್ರೂ ಹಾಕ್ಬೋದು. ನಿಮ್ಮ ಸಂದೇಶ ಮೊನ್ನೆ ಆ ಭಾಷಣದಲ್ಲಿ ಹಾಗೆ ಇತ್ತು, ಏನು ಮಕ್ಕಳು ಮಾಡಿ ಮಕ್ಕಳು ಮಾಡಿ ಅಂತ ಹೇಳ್ತೀರಿ, ಹಿಂದೂಗಳು ಮಕ್ಕಳು ಮಾಡಿ ಅಂತೇಳಿ. ಅಂದ್ರೆ ಮಕ್ಕಳು ಮಾಡಿ ಬಿಡಿ, ಅದಕ್ಕೆ ನೀವು ಮದುವೆ ಆಗೋದು ಬೇಡ ಅಂತವ ನಿಮ್ಮ ಇದು ಉದ್ದೇಶ. ಫಸ್ಟಿಗೆ ನಾನು ಹೇಳ್ತೇನೆ, ನೀವು ಇಷ್ಟು ಈ ಭಾಷಣ ಮಾಡುವ ಮೊದಲು ಆ ಒಂದು ಏನು ಪುತ್ತೂರಿನಲ್ಲಿ ಒಂದು ಘಟನೆ ನಡೆದಿದೆ, ಆ ಹೆಣ್ಣು ಮಗಳಿಗೆ ನ್ಯಾಯ.
ಹಿಂದೂಗಳು ಮಕ್ಕಳನ್ನ ಮಾಡ್ಕೊಳ್ಳಿ, ಮಕ್ಕಳನ್ನ ಮಾಡ್ಕೊಳ್ಳಿ, ಮಕ್ಕಳನ್ನ ಮಾಡ್ಕೊಳ್ಳಿ ಅಂತಾರೆ. ವೇದಿಕೆ ಮೇಲೆ ಹೇಳ್ತಾರೆ. ಅದು ಯಾವ ಸಂದರ್ಭದಲ್ಲಿ? ದೀಪೋತ್ಸವದ ಸಂದರ್ಭದಲ್ಲಿ ಮಕ್ಕಳನ್ನ ಮಾಡ್ಕೊಳ್ಳಿ, ಮಕ್ಕಳನ್ನ ಮಾಡ್ಕೊಳ್ಳಿ ಅಂತಾರೆ. ಅಲ್ಲಿ ನೋಡಿದ್ರೆ ಯಾವುದು ದಕ್ಷಿಣ ಕನ್ನಡ ಭಾಗದಲ್ಲಿ ಆ ಪುತ್ತೂರಿನಲ್ಲಿ ಒಬ್ಬ ಕೃಷ್ಣರಾವ್ ಎಂಬ ಹತ್ತೊಂಬತ್ತು ವರ್ಷದ ಹುಡುಗ ಹಿಂದೂ ಹೆಣ್ಮಗಳನ್ನ ಏನು ಗರ್ಭಿಣಿ ಮಾಡಿ ಅಲ್ಲಿ ರಿಪೋರ್ಟ್ ಬಂದ್ರು ಸಹ ಕಲ್ಲಡ್ಕ ಪ್ರಭಾಕರ್ ಭಟ್ರು ಅವರಿಗೆ ಮದುವೆ ಮಾಡ್ಕೊಡಲ್ಲ.
ಪ್ರಭಾಕರ್ ಭಟ್ರು ದೀಪೋತ್ಸವ ಕಾರ್ಯಕ್ರಮದಲ್ಲಿ ಭಾಷಣವನ್ನು ಮಾಡ್ತಾರೆ. ಆ ಭಾಷಣ ನಾಗರಿಕ ಸಮಾಜ ಒಪ್ಪುವಂಥದ್ದಲ್ಲ. ಅವರು ಹೇಳ್ತಾರೆ ಹಿಂದೂಗಳು ಮಕ್ಕಳನ್ನು ಮಾಡಿ ಅಂತ ಹೇಳ್ತಾರೆ. ಅದೇ ನಾನು ಕೇಳ್ತೇನೆ ಭಟ್ರೆ ನಿಮ್ಗೆ, ನಿಮ್ಗೆ ಎಷ್ಟು ಮಕ್ಕಳು ಮೊದಲಿಗೆ ಅದೇ ಹೇಳಿ. ಹಾಗೆ ನೀವು ಮೊದಲಿಗೆ ಹೇಳ್ಬೇಕು ಈ ಮಾತನ್ನು ಆರ್ ಎಸ್ ಎಸ್ನವರ ಆರ್ ಎಸ್ ಎಸ್ನವರಿಗೆ ಮೊದಲು ಹೇಳ್ಬೇಕು, ಮಕ್ಕಳನ್ನು ಮಾಡಿ ಅಂತ ಹೇಳ್ಬೇಕು ನೀವು ಮೊದಲಿಗೆ. ಹಾಗೆ ನಿಮ್ಮ ನಿಮ್ಮದೇ ಪಕ್ಷದ ಬಿಜೆಪಿಯ ರಾಜ್ಯಾಧ್ಯಕ್ಷರಿಗೆ ಹಾಗೆ ಎಲ್ಲ ನಿಮ್ಮ ನಾಯಕರುಗಳ ಗಳ ನಿಲುವೇನು ಇದರ ಬಗ್ಗೆ ನೀವು ಮಾತಾಡಿದಂತಹ ಈ ಮಾತು ಯಾವ ಯಾವ ಮಟ್ಟಿಗೆ ಸರಿ ಅಂತ ನಾನು ನಿಮ್ಮನ್ನು ಪ್ರಶ್ನೆ ಮಾಡ್ತೇನೆ. ಹಾಗೆ ನೀವು ಮಕ್ಕಳು ಮಾಡ್ಲಿಕ್ಕೆ ಹೇಳ್ತೀರಾ, ಮಕ್ಕಳು ಮಾಡುವ ಮೂರು ಮಕ್ಕಳೇನು ಐದು ಆರು ಮಕ್ಕಳು ಮಾಡುವ, ಆದ್ರೆ ಆ ಮಕ್ಕಳಿಗೆ ಖರ್ಚಿಗೆ ಒಂದು ತಿಂಗಳಿಗೆ ಒಂದು ಹದಿನೈದು ಸಾವಿರವ ಇಪ್ಪತ್ತು ಸಾವಿರವ ನೀವು ಕೊಡಿ, ಆಗ ಖಂಡಿತ ಮಾಡ್ತಾರೆ. ಯಾಕಂದ್ರೆ ಗೊತ್ತುಂಟು ಎಷ್ಟೆಷ್ಟು ಒಂದು ಮಕ್ಕಳನ್ನು ಬೆಳೆಸ್ಲಿಕ್ಕೆ ಎಷ್ಟು ಖರ್ಚುಂಟು ಅಂತ ನಿಮ್ಗೆ ಸಹ ಗೊತ್ತುಂಟು ಭಟ್ರೆ. ಹಾಗೆ ನಾನೊಂದು ಹೆಣ್ಣಾಗಿ ಇನ್ನೊಂದು ಮಾತು ಕೇಳ್ತೇನೆ, ಹೇಳ್ತೇನೆ. ಒಂದು ಮಗು ಮಾಡುದಂದ್ರೆ ಅಷ್ಟು ಸುಲಭ ಅಲ್ಲ, ಅದಕ್ಕೆ ಎಷ್ಟು ನೋವುಂಟು ಅದು ಹೆಣ್ಣಾದವಳಿಗೆ ಮಾತ್ರ ಗೊತ್ತು, ಅದು ನಿಮ್ಗೆ ಗೊತ್ತಾಗುದಿಲ್ಲ. ನಿಮ್ಗೆ ಬರೀ ಭಾಷಣ ಮಾತ್ರ ಮಾಡ್ತೀರ.
ಅವ್ನ್ ಮದುವೆಗೆ ಮುಂಚೆನೆ ಮಗು ಮಾಡ್ಬಿಟ್ಟ. ಮದುವೆಗೆ ಮುಂಚೆನೆ ಕಲ್ಲಡ್ಕ ಪ್ರಭಾಕರ್ ಮಾ ಭಟ್ರ ಮಾತು ಕೇಳಿ ಅವನು ಪ್ರೇರೇಪಿತನಾಗಿ ಮಗು ಮಾಡ್ಬಿಟ್ಟ. ಅವನು ಮದುವೆ ಮಾಡ್ಬೇಕಲ್ಲ, ಒಂದು ಮಗು ಆಗಿದೆಯಲ್ಲ, ಇನ್ನು ಮೂರ್ನಾಲ್ಕು ಮಕ್ಕಳು ಮಾಡ್ಬೇಕಲ್ಲ, ಕಲ್ಲಡ್ಕ ಪ್ರಭಾಕರ್ ಭಟ್ರು ಮುಂದೆ ನಿಂತು ಮದುವೆ ಮಾಡಿಸ್ಬೇಕಲ್ಲ, ಮಾಡಿಸ್ಲಿಲ್ಲ. ಇನ್ನು ಇವರ ಶಿಷ್ಯಂದಿರುಗಳು ಚಕ್ರವರ್ತಿ ಸೂಲಿಬೆಲೆ, ಪುನೀತ್ ಕೆರೆಹಳ್ಳಿ ಇವರೆಲ್ಲ ಇದಾರಲ್ಲ, ಇವರೆಲ್ಲ ವಯಸ್ಸಾಗಿದ್ರು ಸಹ ಮದುವೆ ಆಗೇ ಇಲ್ಲ. ಕಲ್ಲಡ್ಕ ಪ್ರಭಾಕರ್ ಭಟ್ರು ಯಾಕೆ ಇವರಿಗೆಲ್ಲ ಹೇಳಲೇ ಇಲ್ಲ? ಮತ್ತೆ ಯಾವಾಗ ಮಕ್ಕಳು ಮಾಡ್ಕೊಳ್ತಾರೆ? ಕಲ್ಲಡ್ಕ ಪ್ರಭಾಕರ್ ಭಟ್ರ ಮನೆಯಲ್ಲಿ ಕುಟುಂಬದವರು ಎಷ್ಟೆಷ್ಟು ಜನ ಮಕ್ಕಳನ್ನ ಮಾಡ್ಕೊಂಡಿದ್ದಾರೆ? ಬರೀ ಇದೇ ದ್ವೇಷ ದ್ವೇಷ ದ್ವೇಷ, ಎಷ್ಟು ಅಂತ ದ್ವೇಷವನ್ನ ಹರಡ್ತೀರಿ. ನಿಮಗೆ ಮಕ್ಕಳು ಮಾಡ್ಕೊಳ್ಬೇಕು, ಮಕ್ಕಳನ್ನ ಸಲಹಬೇಕು, ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡ್ಬೇಕು, ಈ ವಿಚಾರಗಳ ಬಗ್ಗೆ ಗೊತ್ತಿಲ್ಲ ನಿಮ್ಗೆ. ನೀವು ಮಾಡ್ಬೇಕಾಗಿರೋದೇನಂದ್ರೆ ವೇದಿಕೆ ಸಿಕ್ತು, ಮೈಕ್ ಸಿಕ್ತು, ಈ ಇಸ್ಲಾಂ ಧರ್ಮವನ್ನ ನಿಂದಿಸ್ಬೇಕು, ಅವರನ್ನ ದೂಷಿಸ್ಬೇಕು, ಇದೇ ನಿಮ್ಮ ಹಿಂದೂ ಸಂಘಟನೆ ಅಂತ ನೀವು ತಿಳ್ಕೊಂಡಿದ್ದೀರಿ. ಆದ್ರೆ ವಾಸ್ತವವಾಗಿ ಹಿಂದೂಗಳ ಕಷ್ಟಕ್ಕೆ ಯಾರು ಸ್ಪಂದಿಸ್ತಾ ಇಲ್ಲ, ಹಿಂದೂಗಳ ಕಷ್ಟಕ್ಕೆ ಸ್ಪಂದಿಸ್ತಾ ಇಲ್ಲ, ಉಚಿತ ಶಿಕ್ಷಣ ಕೊಡ್ತಾ ಇಲ್ಲ, ಉಚಿತವಾದಂತಹ ಸಲಹೆಗಳನ್ನ ಕೊಡ್ತಾ ಇಲ್ಲ, ಅವರಿಗೆ ಬೇಕಾದಂತಹ ಸೌಲಭ್ಯಗಳನ್ನ ಮಾಡ್ಕೊಡ್ತಾ ಇಲ್ಲ. ಮಕ್ಕಳನ್ನ ಮಾಡ್ಕೊಳ್ಳಿ, ಮಕ್ಕಳನ್ನ ಮಾಡ್ಕೊಳ್ಳಿ ಅಂತ ಇದ್ದೀರಿ. ಎಷ್ಟು ಜನ ಆರ್ ಎಸ್ ಎಸ್ ನ ಪ್ರಮುಖರು, ಎಷ್ಟು ಜನ ಹಿಂದೂ ಪರ ಹೋರಾಟಗಾರರು, ಎಷ್ಟು ಜನ ಮಕ್ಕಳ ಮದುವೆಗಳನ್ನ ಮಾಡ್ಕೊಂಡು ಮಕ್ಕಳನ್ನ ಮಾಡ್ಕೊಂಡಿದ್ದೀರಿ, ಎಷ್ಟು ಜನ? ಯಾತಕ್ಕೆ ಈ ರೀತಿ ದಾರಿ ತಪ್ಪಿಸುವಂತ ಕೆಲಸ ಕಲ್ಲಡ್ಕ ಪ್ರಭಾಕರ್ ಭಟ್ರಂತ ಏನು ಇಷ್ಟು ವಯಸ್ಸಾಗಿದ್ರು ಸಹ ಈ ರೀತಿ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದೀರಿ. ನೀವು ಓಟ್ ಹಾಕೋದಕ್ಕೋಸ್ಕರ ನಿಮ್ಮ ಮಾತಿನ ಅರ್ಥ ಏನಪ್ಪಾ ಅಂತಂದ್ರೆ, ಸಂಖ್ಯೆ ಜಾಸ್ತಿ ಆಗ್ಬೇಕು, ಓಟ್ ಜಾಸ್ತಿ ಬೀಳ್ಬೇಕು, ಬಿಜೆಪಿ ಪಕ್ಷ ಗೆಲ್ಬೇಕು.